Hello foodies, welcome back to Suhasini vlogs. ಇವಾಗಿರೋ ಬಿಸಿಲಲ್ಲಿ ತಣ್ಣಗೆ ಏನಾದರೂ ಕುಡಿಯೋಣ ಅಂತ ಅನ್ನಿಸ್ತಾ ಇರುತ್ತೆ ಅಲ್ವಾ? ಹಾಗೆ ಮ್ಯಾಂಗೋ ಸೀಸನ್ ಕೂಡ ಹೌದು. ಸೊ ಕೂಲ್ ಕೂಲಾಗಿ ಹೆಲ್ದಿಯಾಗಿ ಮ್ಯಾಂಗೋ sago ಯಾವ ರೀತಿ ಮಾಡೋದು ಅಂತ ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಸೊ ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಿರಾ ನೋಡ್ತಾ ಇದ್ದೀರಾ, ಪ್ಲೀಸ್ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸೊ that ನಾನು ಮಾಡೋ ಯಾವುದೇ ವಿಡಿಯೋದು ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಸೊ ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಅಟ್ ಫಸ್ಟ್ ನಾನಿಲ್ಲಿ ಸಬ್ಬಕ್ಕಿನ ನೆನೆಸ್ಕೋತಾ ಇದ್ದೀನಿ. ಸಾಬುದಾನ ಅಂತಾರೆ ಅಲ್ವಾ, ಸೊ ಅದನ್ನು ಆ್ಯಕ್ಚುಲಿ ಚಿಕ್ಕ ಸೈಜ್ ಒಂದು ಬರುತ್ತೆ, ದೊಡ್ಡ ಸೈಜಲ್ಲೂ ಬರುತ್ತೆ. ನಾನು ಇಲ್ಲಿ ದೊಡ್ಡ ಸೈಜಲ್ಲಿರುವಂಥ ಸಾಬುದಾನನ ಜಸ್ಟ್ ಒಂದು 6 to 8 table spoons ಅಷ್ಟು ನೆನೆಸಿ ಇಟ್ಕೋತಾ ಇದ್ದೀನಿ. ಸೊ ನೀವೇನಾದರೂ ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡ್ಕೋತಾ ಇದ್ದೀರಾ ಅನ್ನೋ ಹಾಗಿದ್ದರೆ ಸಾಬುದಾನ ಜಾಸ್ತಿ ಆ್ಯಡ್ ಮಾಡ್ಕೋಬೋದು. ಸೊ ನಿಮಗೇನಾದರೂ ಮೆಷರ್ಮೆಂಟ್ ಗೊತ್ತಾಗ್ತಿಲ್ಲ ಅಂತಂದರೆ ನೋ ಪ್ರಾಬ್ಲಮ್. ಸಾಬುದಾನ ಜಾಸ್ತಿ ಆ್ಯಡ್ ಮಾಡ್ಕೊಳ್ಳೋದ್ರಿಂದ ದೇಹಕ್ಕೆ ತಂಪಾಗುತ್ತೆ. ಸೊ ಯಾವುದೇ ಥರ ಪ್ರಾಬ್ಲಮ್ ಆಗೋದಿಲ್ಲ, ಜಾಸ್ತಿನೂ ಆ್ಯಡ್ ಮಾಡ್ಕೋಬೋದು. ಸೊ ನಾನೀಗ ಸಾಬುದಾನನ 30 ಮಿನಿಟ್ಸ್ ಮೊದಲೇ ನೆನೆಸಿ ಇಟ್ಕೊಂಡಿದ್ದೆ. ನೀವು ಬೇಕಾದರೆ 1-2 ಅವರ್ಸ್ ನೆನೆಸ್ಕೋಬೋದು, ಇಲ್ಲ ನೆನೆಸ್ದೇನೂ ಸಹ ಹಾಗೇನೂ ಯೂಸ್ ಮಾಡ್ಬೋದು, ಅಂದರೆ ಆ್ಯಡ್ ಮಾಡ್ಕೋಬೋದು. ಇನ್ ಕೇಸ್ ಸಾಬುದಾನ ನೆನೆಸ್ಕೊಳ್ಳೋದು ಮರ್ತೋಗಿದ್ರೆ ಹಾಗೇನೂ ಯೂಸ್ ಮಾಡ್ಬೋದು. ಬಟ್ ಈ ಪ್ರೋಸೆಸ್ಸಲ್ಲಿ ಸ್ವಲ್ಪ ಜಾಸ್ತಿ ಹೊತ್ತು ಬಾಯ್ಲ್ ಮಾಡ್ಕೋಬೇಕಾಗತ್ತೆ. ಸೊ ನಾನು ನೆನೆಸಿಟ್ಕೊಂಡಿರೋಂಥ ಸಾಬುದಾನನ ಒಂದು ಅಗಲವಾಗಿರೋಂಥ ಬಾಣಲಿಗೆ ಆ್ಯಡ್ ಮಾಡಿಕೊಂಡು 2 ಕಪ್ಸಷ್ಟು ವಾಟರ್ನ ಆ್ಯಡ್ ಮಾಡಿ ಚೆನ್ನಾಗಿ ಬಾಯ್ಲ್ ಮಾಡ್ಕೊಂಡಿದ್ದೀನಿ. ಅಗ್ಲಗ್ಲು ಸಿಗದೆ ಕೈಯಲ್ಲಿ ಪ್ರೆಸ್ ಮಾಡಿದಾಗ ನಿಮಗೆ ಅದು ಮ್ಯಾಶ್ ಆಗಬೇಕು, ಅಲ್ಲಿ ತನಕ ಇದನ್ನು ಕುಕ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ಸೊ ಇನ್ ಕೇಸ್ ಯಾರಾದರೂ ನೆನೆಸ್ಕೊಂಡಿರ ಮಾಡ್ತಾಯಿದ್ರೆ ಯೂಶ್ವಲಿ ಒಂದು ಸ್ವಲ್ಪ ಟೈಮ್ ಜಾಸ್ತಿನೇ ತಗೊಳುತ್ತೆ. 20 ಮಿನಿಟ್ಸಲ್ಲೆಲ್ಲ ಇದು ಚೆನ್ನಾಗಿ ಕುಕ್ ಆಗುತ್ತೆ. ಸೊ ಇದು ಕಂಪ್ಲೀಟಾಗಿ ತಣ್ಣಗೆ ಮಾಡಿದಾದಮೇಲೆ ನಾನು ಫಿಲ್ಟರ್ ಮಾಡಿಕೊಂಡು ಅದರಲ್ಲಿದ್ದಂಥ ವಾಟರ್ನೆಲ್ಲ ತೆಗೆದು ಇನ್ನೊಂದು ಸರಿ ನೀಟಾಗಿರುವಂಥ ವಾಟರ್ನ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ವಾಶ್ ಮಾಡಿದ್ದೀನಿ. ಈ ರೀತಿ ವಾಶ್ ಮಾಡ್ಕೊಳ್ಳೋದ್ರಿಂದ ಒಂದಕ್ಕೊಂದು ಅಂಟ್ಕೊಳ್ಳೋದಿಲ್ಲ. ಬಿಡಿ ಬಿಡಿಯಾಗಿ ಟ್ರಾನ್ಸ್ಪರೆಂಟಾಗಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಗ್ಲಾಸ್ ಬೀಡ್ಸ್ ಯಾವ ರೀತಿ ಇರುತ್ತೆ ಸೇಮ್ ಅದೇ ಥರನೇ ಕಾಣಿಸುತ್ತೆ. ಸೊ ಈಗ ಇದನ್ನು ನಾನೊಂದು ಸೈಡಲ್ಲಿ ಎತ್ತಿಟ್ಕೋತಾ ಇದ್ದೀನಿ. ಈಗ ಚೆನ್ನಾಗಿ ಹಣ್ಣಾಗಿರುವಂಥ ಮಾವಿನ ಹಣ್ಣನ್ನು ತಗೊಂಡು ಸ್ಲೈಸಸ್ ಆಗಿ ಕಟ್ ಮಾಡ್ಕೋತಾ ಇದ್ದೀನಿ. ಇನ್ ಕೇಸ್ ನೀವು ಯೂಸ್ ಮಾಡ್ತಿರೋ ಮಾವಿನ ಹಣ್ಣು ಏನಾದರೂ ಸ್ವೀಟ್ನೆಸ್ ಇಲ್ಲ ಅಂತಂದರೆ ಎಕ್ಸ್ಟ್ರಾ ಶುಗರ್ ಆ್ಯಡ್ ಮಾಡ್ಕೋಬೋದು. ಬಟ್ ನಾನಿಲ್ಲಿ ಇದು ಆಲ್ರೆಡಿ ಸ್ವೀಟ್ನೆಸ್ ಜಾಸ್ತಿ ಇರೋದ್ರಿಂದ ಯಾವುದೇ ಥರ ಎಕ್ಸ್ಟ್ರಾ ಶುಗರ್ನ ಆ್ಯಡ್ ಮಾಡ್ಕೊಳ್ಳೋದಿಲ್ಲ. ಸೊ ಈಗ ಮಾವಿನ ಹಣ್ಣಿನಿಂದ ಕಂಪ್ಲೀಟಾಗಿ ಪಲ್ಪ್ನೆಲ್ಲ ನಾವು ಸಪ್ರೇಟಾಗಿ ತೆಗೆದಿಟ್ಕೋಬೇಕಾಗತ್ತೆ. ಸೊ ಆರಾಮಾಗಿ ಸ್ಪೂನಲ್ಲೇ ಈಸಿಯಾಗಿ ತೆಗಿಬೋದು. ನೀವು ಬೇಕಾದರೆ ಈ ರೀತಿ ಡೈರೆಕ್ಟಾಗಿ ಮಿಕ್ಸರ್ ಜಾರ್ಗೆ ಆ್ಯಡ್ ಮಾಡ್ಕೋಬೋದು, ಇಲ್ಲ ಅಂತಂದರೆ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿನೂ ಸಹ ಆ್ಯಡ್ ಮಾಡ್ಕೋಬೋದು. ಸೊ ನನಗೆ 1 ಕಪ್ಪಷ್ಟು ಮ್ಯಾಂಗೋ ಪ್ಯೂರಿ ಸಿಕ್ಕಿದೆ, ಅಂದರೆ ಮ್ಯಾಂಗೋ ಸ್ಲೈಸಸ್. ಒಂದು ಮಾವಿನ ಹಣ್ಣಲ್ಲಿ ಒಬ್ಬರಿಗೆ ಮಾತ್ರ ಮಾಡ್ಕೋಬೋದು. ಸೊ ನೀವೇನಾದರೂ ಜಾಸ್ತಿ ಜನಕ್ಕೆ ಮಾಡ್ತಾ ಇದ್ದರೆ ಪರ್ ಪರ್ಸನ್ ಒಂದು ಮಾವಿನಕಾಯಿ ಅನ್ನೋ ಲೆಕ್ಕದಲ್ಲಿ ನೀವು ಇದನ್ನು ತಗೋಬೋದು.
ಸೊ ನಾನೀಗ ಮಿಕ್ಸರ್ ಜಾರ್ಗೆ ಮ್ಯಾಂಗೋ ಸ್ಲೈಸಸ್ನ ಆ್ಯಡ್ ಮಾಡಿಕೊಂಡು ಎಲ್ಲೂ ಸಹ ವಾಟರ್ ಆ್ಯಡ್ ಮಾಡ್ದಿರ ಚೆನ್ನಾಗಿ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಇದನ್ನು ಕಂಪ್ಲೀಟಾಗಿ ಗ್ರೈಂಡ್ ಮಾಡಿಕೊಂಡ್ರೇ ಚೆನ್ನಾಗಿರುತ್ತೆ. ಸೊ ಒಂದು ಸಾರಿ ಅದನ್ನು ಕಂಪ್ಲೀಟಾಗಿ ಗ್ರೈಂಡ್ ಮಾಡ್ಕೊಂಡಿದ್ದು ಆದಮೇಲೆ ನಾನಿಲ್ಲಿ ಕಂಡೆನ್ಸ್ಡ್ ಮಿಲ್ಕ್ನ ಯೂಸ್ ಮಾಡ್ಕೊಂಡಿದ್ದೀನಿ. ಅಂದರೆ 5 to 6 table spoons ಅಷ್ಟು ಕಂಡೆನ್ಸ್ಡ್ ಮಿಲ್ಕ್ ಆ್ಯಡ್ ಮಾಡಿ ಮತ್ತೆ ಅದನ್ನು ಕಂಪ್ಲೀಟಾಗಿ ಸ್ಮೂತ್ ಪೇಸ್ಟಾಗಿ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಸೊ ಇನ್ ಕೇಸ್ ನಿಮ್ಮ ಹತ್ರ ಏನಾದರೂ ಕಂಡೆನ್ಸ್ಡ್ ಮಿಲ್ಕ್ ಅವೈಲೇಬಲ್ ಇಲ್ಲ ಅಂದರೆ ಹಾಲಿನ ಕೆನೆ ಮೇಲೆ ಇರುತ್ತೆ ಅಲ್ವಾ, ಗಟ್ಟಿಯಾಗಿರುವಂಥ ಹಾಲಿನ ಕೆನೆನ ಯೂಸ್ ಮಾಡಿ ಒಂದು 2 to 3 table spoons ಅಷ್ಟು ಶುಗರ್ನ ಆ್ಯಡ್ ಮಾಡಿಕೊಂಡು ನೀವು ಇದನ್ನು ಚೆನ್ನಾಗಿ ಗ್ರೈಂಡ್ ಮಾಡ್ಕೋಬೋದು. ಕಂಡೆನ್ಸ್ಡ್ ಮಿಲ್ಕ್ ಇಲ್ಲ ಅಂತಂದರೆ ಹಾಲಿನ ಕೆನೆ ಪ್ಲಸ್ ಶುಗರ್ನ ಆ್ಯಡ್ ಮಾಡ್ಕೊಳ್ಳೋದಕ್ಕೆ ಹೇಳಿದ್ದಷ್ಟೇ. ಸೊ ಈಗ ಗ್ರೈಂಡ್ ಮಾಡ್ಕೊಂಡಿರೋವಂಥದ್ದನ್ನು ಸೈಡಲ್ಲಿಟ್ಟು ಒಂದು ಗ್ಲಾಸ್ಗೆ ನಾವು ಆವಾಗಲೇ ಬಾಯ್ಲ್ ಮಾಡ್ಕೊಂಡಿರುವಂಥ ಸಾಬುದಾನನ ಆ್ಯಡ್ ಮಾಡಿ ಸ್ಮೂತಾಗಿ ಬ್ಲೆಂಡ್ ಮಾಡ್ಕೊಂಡಿರುವಂಥ ಮ್ಯಾಂಗೋ ಪ್ಯೂರಿನ ಗ್ಲಾಸ್ಗೆ ಆ್ಯಡ್ ಮಾಡ್ಕೋಬೇಕು. ಅದಾದಮೇಲೆ ನಾವು ನೆನೆಸಿಟ್ಕೊಂಡಿರೋವಂಥ ಚಿಯಾ ಸೀಡ್ಸ್ನ ಆ್ಯಡ್ ಮಾಡಿಕೊಂಡು ಸರ್ವ್ ಮಾಡಿಕೊಂಡ್ರೆ ತುಂಬಾ ಟೇಸ್ಟಿಯಾಗಿರುತ್ತೆ. ಸೊ ಚಿಯಾ ಸೀಡ್ಸ್ನ ಆ್ಯಡ್ ಮಾಡ್ಕೊಂಡಿದ್ದಾದಮೇಲೆ ಚಿಕ್ಕದಾಗಿ ಚಾಪ್ ಮಾಡ್ಕೊಂಡಿರೋವಂಥ ಮ್ಯಾಂಗೋ ಪೀಸಸ್ನ ಮೇಲೆ ಆ್ಯಡ್ ಮಾಡಿಕೊಂಡ್ರೆ ತುಂಬ ಟೇಸ್ಟಿಯಾಗಿರೋಂಥ ಮ್ಯಾಂಗೋ sago ರೆಡಿಯಾಗಿರುತ್ತೆ. ಇದ್ರ ಜೊತೆಗೆ ತೆಂಗಿನಕಾಯ್ದು ಕ್ರೀಮ್ ಬರುತ್ತೆ ಅಲ್ವಾ, ಅಂದರೆ ಗಟ್ಟಿಯಾಗಿ ಗ್ರೈಂಡ್ ಮಾಡ್ಕೊಂಡಿರುವಂತಹ ತೆಂಗಿನಕಾಯ್ದು ಹಾಲನ್ನು ನೀವು ಯೂಸ್ ಮಾಡ್ಬೋದು. ಅದು ಸಹ ತುಂಬಾ ಟೇಸ್ಟಿಯಾಗಿರುತ್ತೆ. ಸೊ ನೋಡಿದ್ರಲ್ವಾ ಎಷ್ಟು ಸಿಂಪಲ್ ಆ್ಯಂಡ್ ಈಸಿಯಾಗಿ ಮನೇಲಿ ಮ್ಯಾಂಗೋ ಸ್ಯಾಗೋನ ಮಾಡ್ಕೊಳ್ಳೋದು ಅಂತ. ಸೊ I hope ನಿಮಗೆ ರೆಸಿಪಿ ಇಷ್ಟ ಆಗುತ್ತೆ. ಖಂಡಿತ ಮನೇಲಿ ಟ್ರೈ ಮಾಡಿ. ಸಮ್ಮರ್ಗೆ ಹೆಲ್ದಿಯಾಗಿರುವಂಥ ಒಂದು ರೆಸಿಪಿನ ಈಸಿಯಾಗಿ ಮಾಡ್ಕೋಬೋದು. ಯೂಶ್ವಲಿ ಸಬ್ಬಕ್ಕಿ ನಮ್ಮ ಬಾಡಿನ ತಂಪು ಮಾಡುತ್ತೆ ಅಲ್ವಾ, ಇನ್ನು ಚಿಯಾ ಸೀಡ್ಸು ಕೂಡ ನಮಗೆ ಬಾಡಿ ಹೀಟ್ನ ರೆಡ್ಯೂಸ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ಡೆಫಿನೆಟ್ಲಿ ಮ್ಯಾಂಗೋಲಿರುವಂಥ ಉಷ್ಣಾಂಶನ ಕಡಿಮೆ ಮಾಡಿ ನಮ್ಮ ಬಾಡಿಗೂ ಸಹ ಅಷ್ಟೇ ಹೆಲ್ದಿಯಾಗಿರುವಂಥ ಈ ಒಂದು ರೆಸಿಪಿನ ಮಾಡ್ಕೊಳ್ಳೋದು ಎಷ್ಟು ಈಸಿ ಅಂತ ನೋಡಿದ್ರಲ್ವ. ಸೊ ಡೆಫಿನೆಟ್ಲಿ ಮನೇಲಿ ಟ್ರೈ ಮಾಡಿ, ನಿಮಗೂ ಸಹ ಇಷ್ಟ ಆಗುತ್ತೆ. ಮಕ್ಕಳಂತೂ ತುಂಬ ಇಷ್ಟಪಟ್ಟು ತಿಂತಾರೆ. ಸೊ ಇವತ್ತಿನ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹೋಪ್ ರೆಸಿಪಿ ಇಷ್ಟ ಆಗಿದೆ. ಸೊ ಇಷ್ಟ ಆಗಿದ್ರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಶೇರ್ ಮಾಡಿ. ಮತ್ತು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ಬಾಯ್.